ನಾಲ್ವರ ಜೀವ ಉಳಿಸಿದ ಮೂವರು ಯುವಕರು ಭಾವನಾತ್ಮಕ ಕ್ಷಣಕ್ಕೆ ಸಾಕ್ಷಿಯಾದ ಕಿಮ್ಸ್. ರಸ್ತೆ ಅಪಘಾತದಲ್ಲಿ ಗಾಯಗೊಂಡಿದ್ದವರ ಪ್ರಾಣ ಉಳಿಸುವ ಮೂಲಕ ಮಾನವೀಯತೆ ಮೆರೆದ ಯುವಕರು ಸಂಜಯ್, ಸಂತೋಷ್, ಗೌರೀಶ್ ಹಾಗೂ ಅಲ್ರಿಕ್ ಗಾಯಗೊಂಡವರು. ಮೊಹಮ್ಮದ್ ಸಮಿ, ಅತಿಕ್ ಹಾಗೂ ಕಪಿಲ್ ನಾಲ್ವರು ಪ್ರಾಣ ಉಳಿಸಿದವರು. ಗಾಯಗೊಂಡವರನ್ನ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಶುಕ್ರವಾರ ಬೆಳಗಿನ ಜಾವ 5 ಗಂಟೆ ಸುಮಾರಿಗೆ ಹುಬ್ಬಳ್ಳಿಯಿಂದ ಹೊನ್ನಾವರಕ್ಕೆ ಹೊರಟಿದ್ದ ಗೂಡ್ಸ್ ವಾಹನ ಅಚಟಗೇರಿ ಬಳಿ ನಿಂತಿದ್ದ ಲಾರಿಗೆ ಡಿಕ್ಕಿ ಹೊಡೆದಿದೆ. ಪರಿಣಾಮ ವಾಹನದಲ್ಲಿ ನಾಲ್ವರು ಸಿಲುಕಿ ಹಾಕಿಕೊಂಡಿದ್ದರು. ಇದೇ ವೇಳೆ ಕಾರಿನಲ್ಲಿ ಹೊರಟಿದ್ದ ಮೊಹಮ್ಮದ್ ಸಮಿ, ಅತೀಕ್ ಹಾಗೂ ಕಪಿಲ್ ನಾಲ್ವರು ಯುವಕರನ್ನ ಅವರು ವಾಹನದೊಳಗಿನಿಂದ ಹೊರತೆಗೆದು ರಕ್ಷಿಸಿದ್ದಾರೆ. ಸಕಾಲಕ್ಕೆ ಆಂಬ್ಯುಲೆನ್ಸ್ ಬಾರದ ಹಿನ್ನೆಲೆಯಲ್ಲಿ ಕೊನೆಗೆ ಸ್ಥಳೀಯ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಿದರು. ಪ್ರಾಣ ಉಳಿಸಿದ ಮೂವರು ಯುವಕರನ್ನ ತಪ್ಪಿಕೊಂಡು ಗಾಯಗೊಂಡವರು ಪೋಷಕರು ಕಣ್ಣೀರು ಹಾಕಿ ಧನ್ಯವಾದ ತಿಳಿಸಿದರು. ಈ ಮೂಲಕ ಕಿಮ್ಸ್ ಭಾವನಾತ್ಮಕ ಕ್ಷಣಕ್ಕೆ ಸಾಕ್ಷಿಯಾಯಿತು.
ಅಲ್ಲಿ ಹೋಗಿ ಇವನು ಹೇಳಿ ಕೇಳಿದ ತಕ್ಷಣ ಏನಂದ್ರು, ಆಯ್ತು, ನಾನು ನಮ್ಮ ಲಿಮಿಟ್ಸ್ ಅಲ್ಲಿ ಬರಲ್ಲದು, ನಾವು ಏನ್ ಮಾಡ್ತೀವಿ, ಬೇರೆಯವ್ರಿಗೆ ಹೇಳ್ತೀವಿ ತಡೀರಿ, ನೀವು ಹೋಗಿ 5 ನಿಮಿಷದಲ್ಲಿ ಬರ್ತೀನಿ ಅಂತ ಹೇಳಿ ಪಾರೆ ಯಾರು ಇಲ್ಲ. ಇವರು ಸೀದಾ ಪೊಲೀಸರು ಇವರೆಲ್ಲ ಹೋಗ್ಬಿಟ್ಟಿದ್ದಾರೆ. ಆಮೇಲೆ ನಮ್ಮ ಮುಂದಿಂದಾನೇ ಆಸೆ ಹೋಗ್ಬಿಟ್ರು, ಏನೂ ರೆಸ್ಪಾನ್ಸ್ ಇಲ್ಲ. 7 ಆಕ್ಸಿಡೆಂಟ್ ಆಗಿದ್ದು 5:40ಗೆ, ಆದ್ರೆ ಪೊಲೀಸ್ ಮತ್ತೆ ಆಂಬುಲೆನ್ಸ್ ಬಂದಿದ್ದು 7:10ಗೆ. 2 ತಾಸು ಇವ್ರು ಲೇಟ್ ಮಾಡಿದ್ದಾರೆ. ಒಂದ್ ಜೀವ ಅವನು ನನ್ನ ಹತ್ರ ಕೈಯಲ್ಲಿ ಬಡ್ದಾಡ್ತಾ ಇದ್ದ ಅವನು. ನಾನು ನೋಡ್ತಾ ಯಾರು ಮೂರು ಜನ, ಮೂರು ಜನ ನಾಲ್ಕು ಜನ ಇದ್ರು ಅವ್ರು ಪ್ರಾಪರ್. ಒಬ್ಬವನು ಕಾರ್ನರ್ ಇಲ್ಲಿಂದ ಹೊರಗೆ ಬಂದ್ಬಿಟ್ಟ. ಮೂರ್ ಜನ ಏನಿದ್ರಲ್ಲ ಅವ್ರು ಬಹಳ ಲಾಕ್ ಆಗ್ಬಿಟ್ಟಿದ್ರು. ಅವ್ರು ಏನಾದ್ರು ಪುಷ್ ಮಾಡಿ ತೆಗಿಬೇಕು. ನಾವು ಮೂರೇ ಜನ, ನಮ್ಮ ಹತ್ರ ಏನ್ ಆಂಬುಲೆನ್ಸ್ ಸಪೋರ್ಟ್ ಇಲ್ಲ, ಪೊಲೀಸ್ ಸಪೋರ್ಟ್ ಇಲ್ಲ, ಏನೂ ಇಲ್ಲ. ಏನ್ ಮಾಡ ಮತ್ತೆ ಆಮೇಲೆ ನಾನು ಏನ್ ಮಾಡಿದೆ, ನಾ ಒಳಗ್ ಹೋದೆ. ನಾನು ಒಳಗ್ ಹೋಗ್ಬಿಟ್ಟು ಹಿಂದ್ ಬೆನ್ನತ್ತಿ ಗ್ಲಾಸಿಗೆ ಮುಂದ್ ದುಗಿಸ್ಕೊಂಡು ಎರಡು ಕಾಲು ಹಿಂಗ್ ದುಗಿಸಿ ಚಸ್ಸಿ ಸ್ಟ್ರೇಟ್ ಮಾಡಕ್ ಟ್ರೈ ಮಾಡಿದೆ. ಆಮೇಲೆ ಇವ್ರು ನಮ್ಮಿಬ್ರು ಫ್ರೆಂಡು ಹೊರಗಿಂದಾನು ಮಾಡಿದ್ರು. ಆಮೇಲೆ ಅವ್ರು ಸ್ಟಾರ್ಟ್ ಮಾಡಿದ್ರು ನಮ್ಗೆ ಹೆಲ್ಪ್ ಮಾಡಕ್ಕೆ. ಹಾ, ಮೂರು ಇವಾಗ ಎಲ್ಲ ಆರಾಮಿದ್ದಾರೆ. ಇವಾಗ ಎಲ್ಲಿಗೆ ಕಿಮ್ಸಲ್ಲಿ ಯಾರಿಗೂ ಜೀವಕ್ಕೆ ಹಾನಿ ಆಗಿಲ್ಲ. ಅದು ಒಂದ್ ನಾನ್ ಆಗಿದೆ, ಚಲೋ ಆಗಿದೆ ಅಂತ ಹೇಳ್ತೀನಿ. ಆದ್ರೆ ಇವ್ರ ಆಂಬುಲೆನ್ಸ್ ಅವರು ಇವ್ರು ಮಾಡಿದ ಬಹಳ ದೊಡ್ಡ ತಪ್ಪು. ಯಾರ್ದು ಇವ್ರ ಜೊತೆ ಆಗಿ ಅಂತ ಇದು ಬೇರೆಯವ್ರಿಗೆ ಆಗ್ಬಾರ್ದು. ಇವ್ರು ನನ್ಗೆ ಏನು ಹತ್ತಲ್ಲ ಅಂದ್ರೂ ನನ್ಗೆ ಎಷ್ಟು ನೋವಿದೆ. ಇವಾಗ ನಮ್ಮ ಫ್ಯಾಮಿಲಿದವ್ರ ಜೊತೆ ಆಗ್ಬಾರ್ದು ಅನ್ನೋದು, ಬೇರೆಯವ್ರ ಫ್ಯಾಮಿಲಿ ಜೊತೆ ಆಗ್ಬಾರ್ದು ಅನ್ನೋದು ಒಂದ್ ಮುಖ್ಯ. ಯಾಕಂದ್ರೆ ಈ ತಿಂಗಿಗೆ ಅವ್ರು ಆನ್ಸರ್ ಕೊಡ್ಬೇಕು. ಯಾಕಂದ್ರೆ 20 minutes, 30 minutes maximum ಅಷ್ಟು ಅವು ಹೊರಗಿದ್ರೆ 20 minutes, 30 minutes maximum. Ambulance ಇರೋದೇ ಎಮರ್ಜೆನ್ಸಿಗೆ. ಮತ್ತೆ ಆಮೇಲೆ ಏನಾಯ್ತು, ಪೊಲೀಸರು ಬಂದ ತಕ್ಷಣ ಅಣ್ಣಿಗೇರಿ ಲಿಮಿಟ್ಸ್ ಅಲ್ಲಿ ಇಬ್ರು ಪೊಲೀಸರು ಅವ್ರು ಮ್ಯಾಗ ಮ್ಯಾಗ ಕನೆಕ್ಟ್ ಮಾಡಿದ್ದಕ್ಕೆ ಅಣ್ಣಿಗೇರಿ ಪೊಲೀಸ್ ಸ್ಟೇಷನ್ ಏನಿದ್ರಲ್ಲ ಅವ್ರು ಕನೆಕ್ಟ್ ಆಯ್ತು. ಕಲ್ಗಟ್ಟಿಗೆ ಪೊಲೀಸ್ ಸ್ಟೇಷನ್ ಅಲ್ಲಿ ಕನೆಕ್ಟ್ ಆಯ್ತು. ಆದ ತಕ್ಷಣ ಅವ್ರಿಬ್ರು ಜನ ತಕ್ಷಣ ಬಂದ್ರು. ಇದು ಆಕ್ಸಿಡೆಂಟ್ ಹೆಂಗಾದಂದ್ರೆ, ಒಂದು ಗಾಡಿ ಸೈಡಿಗೆ ಹೈವೇ ಹತ್ರ ನಿಂತಿತ್ತು. ಹೈವೇ ಹತ್ರ ನಿಂತಿತ್ತು. ನಿಂತಿದ ತಕ್ಷಣ ಅವಾಗ ಏನಾಯ್ತು, ಫುಲ್ ಇದು ಫಾಗ್ ಇತ್ತು. ಫಾಗ್ ಅಲ್ಲಿ ಅವನೇನ್ ಮಾಡ್ತಾನೆ, ನಿಂತಿದ್ದ ಗಾಡಿಗೆ ಹೊಡೆದ್ ಬಿಟ್ಟಿದ್ದಾನೆ, ನಿಂತಿದ್ದ ಲಾರಿಗೆ. ಅದ್ ಲೋಡ್ ಇದ್ದಿದ್ ಲಾರಿನೂ ಒಂದ್ ಮುಂದೋಗಿ ಬಂದಿದೆ. ಅಷ್ಟು ದೊಡ್ಡ ಹೊಡೆದು ಫುಲ್ ಸ್ಟಕ್ ಆಗ್ಬಿಟ್ಟಿದ್ದಾರೆ. ಮೂರು ಜನ ಒದ್ದಾಡ್ತಾ ಇದಾರೆ. ಮೂರು ಜನ, ಹಾ, ಲಾರಿ ಅವ್ರು ಎಲ್ಲಾರು ಒದ್ದಾಡ್ತಾ ಇದಾರೆ. ಮತ್ ಬಂದ್ ನಾವೆಲ್ಲ ತೆಗೆದು ಎಲ್ಲ ಮುಗಿಸಾದ್ಮೇಲೆ ಪೊಲೀಸರು ಬಂದ ತಕ್ಷಣ ಅದೇ ನನಗೆಲ್ಲ ಹಂಗಂತರ ಇಲ್ಲ. ನನಗೆ ಬರೇ ಏನ್ ಬೇಕಂತ ಹೇಳಿದ್ರೆ, ಇವ್ರಿಗಾಗಿದೆ ಅಲ್ಲ, ಅದು ಯಾರಿಗೂ ಆಗ್ಬಾರ್ದು ಅನ್ನೋದು ಒಂದೇ ನಂದು ಉದ್ದೇಶ. ಅದು ಒಂದೇ ಹೋಗ್ಲಿ ನನಗೆ, ಬೇರೆಯವ್ರಿಗೆ ಏನು ಏನು ನನ್ಗೆ ಬೇಡ, ಬರೀ ಅದೊಂದಾಗ್ಲಿ. ಯಾಕಂದ್ರೆ ಅದು ನಂಗೆ ಭಾಳ ನೋವಾಗಿದೆ. ನಾನು ನೋಡಿದ್ದೀನಿ, ಕಣ್ಣಾರೆ ನೋಡಿದ್ದೀನಿ. ನನ್ನ ಹತ್ರ ಅವನು ಹೆಂಗೆ ಅಣ್ಣ ನನ್ನ ಕಾಲಣ ನನ್ನ ಕಾಲಣ ಅಂತ ಒದ್ದಾಡ್ತಾ ಇದ್ದ. ಆಮೇಲೆ ಪೊಲೀಸರು ಬಂದ ತಕ್ಷಣ ಪೊಲೀಸರು ಹಾಫ್ ಆನ್ ಅವರ್ ಕನೆಕ್ಟ್ ಮಾಡಿದ್ದಾರೆ. ಪೊಲೀಸರು ಕರೆದ್ರೆ ಆಂಬುಲೆನ್ಸ್ ಬಂದಿಲ್ಲ, ಇವಾಗ ಜನತಾ ಕರೆದ್ರೆ ಬರ್ತಾರ? ಹಿಂಗ್ ಮಾಡಿದ್ದಾರೆ ಇವರು. ಅದಕ್ಕೆ ನಾನು ಏನೋ ಕೇಳುದಂದ್ರೆ, ಇದು ಏನಾಗಿದೆ ಅಲ್ಲ, ಈ ಇನ್ಸಿಡೆಂಟ್ ಹಾಗೆ ನೆಗ್ಲೆಕ್ಟ್ ಮಾಡಬಾರ್ದು. ಇದೇನಾಗಿದೆ ಇದರಲ್ಲಿ ಏನೇನೋ. ಮತ್ತೆ ಆಮೇಲೆ ಪೊಲೀಸ್ ಆಂಬುಲೆನ್ಸ್ ಬಂದ ತಕ್ಷಣ ಅವ್ರು ಕೊಡೋ ರಿಪ್ಲೈ ಏನ್ ಗೊತ್ತಾ? ನಮ್ಮ ಹತ್ರ ಇರೋದು ಒಂದೇ ಆಂಬುಲೆನ್ಸ್. ನನ್ನ ಹತ್ರ ಇರೋದು ಎಲ್ಲ ಪ್ರೂಫ್ ಇದೆ. ಅವ್ರು ಏನೇನ್ ಮಾತಾಡಿದ್ದಾರೆ ಎಲ್ಲ ನಾನು ವಿಡಿಯೋ ತಗೊಂಡಿದ್ದೀನಿ. ಅವ್ರು ಹೇಳೋದು ಒಂದೇ ಮಾತು, ಏನಂತ ಹೇಳಿದಾರೆ? ನನ್ನ ಹತ್ರ ಇರೋದು ಒಂದೇ ಆಂಬುಲೆನ್ಸ್, ಅದಕ್ಕೆ ಲೇಟ್ ಆಗಿದೆ, ಇವಾಗ ಬಂದಿದೆ ನನ್ನ ಕಾಲ್ ಅಂತ ಈಗ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ ಅವ್ರು ಆಂಬುಲೆನ್ಸ್.